ಇನ್ನೊಂದು 2-3 ದಿನಕ್ಕೆ ಘೋಷಣೆ ಆಗ್ಬೋದು. ಭಾರತೀಯ ಜನತಾ ಪಾರ್ಟಿಯ ನೇತೃತ್ವ ಯಾವ ನಿರ್ಧಾರವನ್ನು ತಗೊಳ್ತಾರೆ ಅದಕ್ಕೆಲ್ಲದಕ್ಕೂ ಕೂಡ ನಾವು ಬದ್ಧರಿದ್ದೀವಿ. ಬಹಳ ದೊಡ್ಡ ಪ್ರಮಾಣದ ಕೆಲಸ ಕಳೆದ 10 ವರ್ಷದಲ್ಲಿ ಎಲ್ಲರ ಕ್ಷೇತ್ರದಲ್ಲಾಗಿದೆ. ನಮ್ಮ ಹೈವೇಗಳು ಇಂಪ್ರೂವ್ ಆಗಿದ್ದಾವೆ, ರೈಲ್ವೆ ಲೈನ್ ಇಂಪ್ರೂವ್ ಆಗಿದೆ, ವಿದ್ಯುತ್ಕರಣ ಆಗಿದೆ. ಇವತ್ತು ಅಮೃತ ರೈಲ್ವೆ ಸ್ಟೇಷನ್ಗಳು ನಮ್ಮ ಭಾಗಕ್ಕೆ ಬಂದಿದೆ. ಸುಬ್ರಹ್ಮಣ್ಯನೂ ಅದರಲ್ಲಾಗಿದೆ, ನಮ್ಮ ಉಡುಪಿನೂ ಆಗಿದೆ, ಚಿಕ್ಕಮಗಳೂರು ಆಗಿದೆ, CRF ಅಲ್ಲಿ ರಸ್ತೆ ಬಂದಿದೆ, PMGS ಆಗಿದೆ. ನೀವು ಯಾವುದೇ ಹಳ್ಳಿಗೆ ಹೋದ್ರು ಕೂಡ 80-90% ಜನ ಒಂದಲ್ಲ ಒಂದು ರೀತಿಯ ಸೌಲಭ್ಯವನ್ನ, ಅದು ಆಯುಷ್ಮಾನ್ ಕಾರ್ಡ್ ಇರ್ಬೋದು, ಉಚಿತ ಅಕ್ಕಿ ಇರ್ಬೋದು, ಅಥವಾ ಕಿಸಾನ್ ಸಮ್ಮಾನ್ ಯೋಜನೆ ಇರ್ಬೋದು, ಬೆಳೆ ವಿಮೆ ಇರ್ಬೋದು, ಬೇರೆ ಬೇರೆ ಪಡ್ಕೊಂಡಿದ್ದಾರೆ. ಕೊರೋನಾದಲ್ಲಿ ಅನುಕೂಲ ಆಗಿದೆ. ಇದರ ಆಧಾರದಲ್ಲಿ, ಅಭಿವೃದ್ಧಿಯ ಆಧಾರದಲ್ಲೇ ವೋಟ್ ಕೇಳಬೇಕು ಅನ್ನುವಂತ ತೀರ್ಮಾನ ಆಗಿದೆ. ಅದೇ ಆಧಾರದಲ್ಲಿ ನಮ್ಮ ಕ್ಷೇತ್ರದಲ್ಲೂ ನಾವು ವೋಟ್ ಕೇಳ್ತೀವಿ.
ಕರ್ನಾಟಕದಲ್ಲಿ ಈ ಸರ್ತಿ ಎಷ್ಟು ಸೀಟ್ ಬರ್ತದೆ?
ಕರ್ನಾಟಕದಲ್ಲಿ 100% ರಿಸಲ್ಟ್ ಬರುತ್ತೆ. ಇದು ನಮ್ಮ ವಿಶ್ವಾಸ, ಮತ್ತೆ ಆ ವಿಶ್ವಾಸದ ಮೇಲೆನೆ ನಾವು ಮಾತಾಡ್ತಾ ಇದ್ದೀವಿ. ಯಾಕಂದ್ರೆ ಮೋದಿಯವರನ್ನ ಇವತ್ತು ಕರ್ನಾಟಕ ಜನ ಪ್ರೀತಿ ಮಾಡ್ತಾರೆ. ಪದೇ ಪದೇ ಮೋದಿ ಇಲ್ಲಿ ಬಂದಿದ್ದಾರೆ, ಅಭಿವೃದ್ಧಿ ಕೆಲಸ ಜೊತೆಗೆ ಬಂದಿದ್ದಾರೆ. ಮೋದಿಯನ್ನ ಜನ ಇಷ್ಟಪಡ್ತಾ ಇದ್ದಾರೆ. ಅದಕ್ಕಾಗಿ ಜನಕ್ಕೆ ಅನಿಸ್ಬೇಕಂದ್ರೆ ಮೋದಿಯನ್ನು ಗೆಲ್ಲಿಸ್ಬೇಕು, ದೇಶಕ್ಕೆ ಮೋದಿ ಬೇಕು.